ಸೊ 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 ಸಂತೋಷ್ ಅಲ್ವಾ ನೀನು?
Hey bro, Umesh, how are you? ಏನಿಲ್ಲಿ ಬೆಟ್ಟದ ಮಧ್ಯೆ?
Nice to meet you.
Glad to meet you.
Okay, come on. All right, ಮುಂದೆ ಹೋಗೋಣ, ಹತ್ತಿ ಬೆಟ್ಟ.
ಮುಂದಕ್ಕೆ ಹೋಗೋಣ.
Taketones.com. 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 Taketones.com.
Full ಪೀಕಿಂದ ಚಿತ್ರದುರ್ಗದ the whole ಟೌನೇ ಕಾಣಿಸ್ತದೆ. ಟಡನ್ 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 ಟಡನ್. ಮಾಡ್ರನ್ ಕಳ್ಳರು.
ಡಡ.
ಬನ್ನಿ, ಈಗ ಒಂದು ಸುರಂಗ ಮಾರ್ಗದ ಒಳಗಡೆ ಎಂಟ್ರಿ ಆಗೋಣ. ಹಲೋ, ಯಾರಿದ್ದೀರಾ? ಯಾರೋ ಆಲ್ರೆಡಿ ಕಳ್ಳರು ಹೋಗ್ತಾ ಇದ್ದಾರೆ.
ಇದು ಕೂತ್ಕೊಳ್ಳೋಣ ಮಚ್ಚ.
ನಾವು ಹೋಗೋಣ ಅವ್ರ ಜೊತೆಗೆ ಕಳ್ಳರಾಗಿ. ಇಕೋ ಏನು ಗುರು ಹಿಂಗಿದೆ? ಹಾಕು ಲೈಟು.
ಲೋ ಸಂತೋಷ, ಈಗ ಸ್ಟಾರ್ಟ್ ಆಗಿದೆ ನಮ್ಮ ಮೇಯ್ನ್ ಜರ್ನಿ ಏನಿದೆ ಇಲ್ಲಿಗೆ ಟುವರ್ಡ್ಸ್ ಒಂದು ಕಲ್ಲು ಬಂಡೆ ಹತ್ತೋ ಒಂದು ಪ್ಲೇಸ್. ಸೊ ನಾವೇನು ಫಿಲಮಲ್ಲಿ ನೋಡ್ತೀವಿ, ರಾಮಾಚಾರಿ ಹುಡ್ಕೊಂಡು ಚಾಮೆ ಮೇಷ್ಟ್ರು ಬರ್ತಾರೋ ಆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ಈಗ. ಅದರ ಮುಖ್ಯ ದ್ವಾರ. ಆಹಾ. ಈಗ ಇಲ್ಲಿಂದ ಪಯಣ ಶುರು. 3 4 5 7 8 13 14 15. ಸೊ ಇಲ್ಲಿಂದ ಅಸಲಿ ಹತ್ತೋದು ಪ್ಲಸ್ ಹೊರಡ್ಬೇಕು. ತುಂಬ ಕಷ್ಟವಾಗಿದೆ ಹತ್ತೋದಕ್ಕೆ. ಗಾಡ್
ಚೆನ್ನಾಗಿ
ಹಿಡ್ಕೊಳ್ಳೋದಕ್ಕೆ ಚೆನ್ನಾಗಿದೆ ಸಪೋರ್ಟ್. ದೇವ್ರ,
ನೀನ್ ಹೋಗ್ಬಾರ್ದಾ? ನಿಮ್ ಸಪೋರ್ಟ್ ಕೊಡ್ತಾ ಅವರು.
ಯಾಕೆ ಏನಾಗಿದೆ?
ಬನ್ನಿ ನೀವು ಆರಾಮಾಗಿ.
ಏನ ಜರಗ ಬಾವು.
ಕಾಲು ಹಿಡ್ದು ಜರುಗ್ತಾವ ಅದಕ್ಕೆ. ಇದಕ್ಕೆ ಸಪೋರ್ಟ್ ಕೊಡ್ಕೊಳ್ಳಿ, ಇದಕ್ಕೆ ಒಂದು ಕಾಲು ಇಲ್ಲ ಹಾಕಿ.
ಹಾಂ, ಒಬ್ರು ಇಳಿತಾ ಇದ್ರೆ ಒಬ್ರು ಸಂತೋಷ ಟ್ರೈ ಮಾಡ್ತಿದ್ದಾನೆ, ನಾವು ಹೋಗೋಣ, ಜಾಯ್ನ್ ಆಗೋಣ ಅವ್ರ ಜೊತೆ.
ಹಾ.
ಹತ್ತು Spider man, spider man.
ಅದೇ ಹಂಗೆ ನಡಿ.
Okay
ನೀವು ಇಳಿತಾ ಇದ್ರೆ
Ramachari, ಲಾ ಉಲ್ಲಾಸ್, ಏನ ಉಮೇಶು, ಎರಡು ನಾನೇ ಕೂಗ್ಕೋಬೇಕಾ? ಆಗಲ್ಲ. ಕಮಾನ್ ಕಮಾನ್ ಸಂತೋಷ್.
ಎಲಿವೇಶನ್ ಜಾಸ್ತಿ ಇದೆ.
ಸೊ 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 ಸಂತೋಷ್ ಅಲ್ವಾ ನೀನು?
ಏ bro Umesh, how are you? ಏನಿಲ್ಲಿ ಬೆಟ್ಟದ ಮಧ್ಯೆ?
Nice to meet you.
Glad to meet you.
Okay, come on. All right, ಮುಂದೆ ಹೋಗೋಣ. ಹತ್ತಿ ಬೆಟ್ಟ.
Right, ಮುಂದಕ್ಕೆ ಹೋಗೋಣ.
ಗಾಡ್, ಹಿಂದೆ ನೋಡ್ಬಾರ್ದು ಅಷ್ಟೇ, ಹತ್ತಾ ಇರ್.
ಬರ್ರಿ ಬರ್ರಿ.
ಓಕೆ,
ನೋಡಿ ಅಣ್ಣ, ಒಂದು ಸೆಕೆಂಡ್. ಹಾಂ, ಹಣ ಕೆಳಗೆ ಹೋಗ್ತೀನಿ.
come on come on come on. Santosh ಅವರು ಹೆವಿ ವೇಟ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ನೋಡ್ಬೇಡ, ಬರ್ತಾ ಇರ್ಬೇಕು ಸುಮ್ಮನೆ ಸ್ಪೈಡರ್ ಥರ. ಸಂತೋಷ್ ಉಲ್ಲಾಸ್ ನೋಡಿದ್ರೆ ಎಲ್ಲ ಹೊಟ್ಟಿದ್ದಾನೆ ಮೇಲೆ. ಕಮಾನ್. ಎಲ್ಲ ಭಯ ಆಗುತ್ತೆ ಅಂದರು. ಯಪ್ಪ, ಹಾಂ ಸ್ವಲ್ಪ ಇದೆ, ಮೇ ಬಿ ಇಲ್ಲೇ ಅನ್ಸುತ್ತೆ ಭಯ ಆಗೋದು. ಆ ಗಾಡ್, ಯಪ್ಪ, ಗಾಡ್, ಓ ಗಾಡ್. ಹಾ, come on come on. Okay, all right. ಹಾ ಹಾ, ಇದು ಸಂತೋಷ್, ಕಮಾನ್. ನಥಿಂಗ್. ಅಬ್ಬ. ಇಲ್ಲಿಂದ ನೋಡಿದ್ರೆ ಲೆಫ್ಟ್ ಸೈಡು ರೈಟ್ ಸೈಡು ಪೂರ್ತಿ ದುರ್ಗದ ಬೆಟ್ಟ ಕಾಣು, ಸಾರಿ
ಯಾವ ಬೆಟ್ಟ?
ಸಿಟಿ ಕಾಣುತ್ತೆ, ದುರ್ಗದ ಬೆಟ್ಟ.
ಯಾವ ಬೆಟ್ಟ?
ಚಿತ್ರದುರ್ಗದ ಪಟ್ಟಣವನ್ನು ನೋಡಬಹುದು ಇಲ್ಲಿಂದ.
ಎಷ್ಟಾಯ್ತು?
35.
35. ಇಲ್ಲ ಎತ್ತಿದ್ರ.
ಹೊಸ ರಾಮಾಚಾರಿ climax shoot.
Wait wait wait, Welcome.
Pant ಹಿಡಿತಾ ಇದೆ.
ಆನಲ್ಲಿದೆಯಾ?
ಓಕೆ, ಇರು ಇರು ಇರು, ಜಾಸ್ತಿ ಹೇಳಿ ಬರು ಹೇಳ.
ಆನಲ್ಲಿದೆಯಾ? ಆಫ್ ಇದೆ ಅನ್ಸುತ್ತೆ.
ಓಕೆ, ಹಾಂ,
ಬೇಡ.
ಹೋಗೋಣ. ಬಾ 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 ಬಾ, ಸೂಪರ್ ಇವರು.
TakeTones.com. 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 TakeTones.com.
So ಈಗಷ್ಟೇ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ, ನಾನು ನಮ್ಮ ಫ್ರೆಂಡ್ಸು ಸಂತೋಷ್ ಮತ್ತು ಉಲ್ಲಾಸ್ ಜೊತೆಗೆ. ಸೊ ಇವತ್ತಿನ ವ್ಲಾಗ್ಸ್ ಇಷ್ಟೇ.
ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ನಾವು ಬಾಯ್ ಬಾಯ್, ವಂದನೆಗಳು.
ಬಾಯ್. ತುಂಬಿ ತುಂಬಿ ಗಾಡಿಯಲ್ಲಿ ಪ್ರಯಾಣ ಮಾಡ್ತಾ ಇವಾಗ ನಾವು ಮುಂದೆ.